So Darshan ಫ್ಯಾನ್ಸ್ಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಮತ್ತು ಗಲಾಟೆ ಮಾಡಬೇಡಿ ಪ್ಲೀಸ್. ಇದು ತುಂಬ ಒಳ್ಳೆಯ move. After 130 days of arrest regular bail 7 ಜನಕ್ಕೆ ಸಿಕ್ಕಿದೆ, ಆಯಿತಾ? ತುಂಬ ಒಳ್ಳೆಯ ಮೂವ್. ಸಾಕ್ಷಿಗಳು ಪ್ರೂವ್ ಮಾಡೋಕ್ಕೆ ಆಗಿಲ್ಲ. ಮೀಡಿಯಾದವರು 130 ದಿನ ಬಾಯ್ ಬಡ್ಕೊಂಡಿದ್ರು. ಇವತ್ತು ಬೆಳಗ್ಗೆ ಕೂಡ ಮಾಡಿದರು ಒಂದು ನ್ಯೂಸು, ಏನಂತ, Darshan ಗೆ ಇವತ್ತು ರೆಗ್ಯುಲರ್ ಬೇಲ್ ಆಗದಿದ್ರೆ ವಾಪಸ್ ಜೈಲಿಗೆ ಹೋಗಬೇಕು ಅಂತ. ಬರೀ ನೆಗೆಟಿವ್, ಬರೀ ನೆಗೆಟಿವ್, ಆಯಿತಾ? ಅದಕ್ಕೆ ಫ್ಯಾನ್ಸ್ ಎಲ್ಲ ಗಲಾಟೆ ಮಾಡಬೇಡಿ ಪ್ಲೀಸ್. ಆಸ್ಪತ್ರೆ ಹತ್ರ ಇವಾಗ ಯಾರೋ ಒಂದು ಹುಡುಗ ಅರೆಸ್ಟ್ ಆಗಿದ್ದಾನೆ ಪಟಾಕಿ ಹೊಡೆದು. ಏನಕ್ಕೆ ಆಸ್ಪತ್ರೆ ಹತ್ರ ಗಲಾಟೆ ಮಾಡ್ತೀರಾ? ಹಾಸ್ಪಿಟ್ಲ್ ಅಲ್ವಾ ಅದು? ಹಾಸ್ಪಿಟ್ಲಲ್ಲಿ ಬೇರೆ ಪೇಷಂಟ್ಸ್ಗೂ ಟ್ರೀಟ್ಮೆಂಟ್ ಆಗ್ತಾ ಇರುತ್ತೆ. ಆ ಟ್ರೀಟ್ಮೆಂಟ್ ತೊಗೊಳ್ತಾ ಇರೋ ಪೇಷಂಟ್ಸ್ ಕಡೆಯವರು ಅವ್ರು ಕೂಡ Darshan ಫ್ಯಾನ್ಸ್ ಆಗಿರ್ತಾರೆ, ನಮಗೆ ಗೊತ್ತಿರಲ್ಲ, ಆಯಿತಾ? ಏನಕ್ಕೆ ಆ ಹಾಸ್ಪಿಟ್ಲ್ ಹತ್ರ ಹೋಗಿ ಗಲಾಟೆ ಮಾಡಿ ಪಟಾಕಿ ಹೊಡೆದು ಇವೆಲ್ಲ ಮಾಡ್ತೀರಾ? ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೀನಿ, ಈ ಕೆಲಸ ಮಾಡಬೇಡಿ. ನೀವು ಸೆಲೆಬ್ರೇಟ್ ಮಾಡಬೇಕಾ, ನಿಮ್ಮ ಮನೆ ಹತ್ರ ಮಾಡಿ, ಇಲ್ಲ Darshan ಮನೆ ಮುಂದೆ ಮಾಡಿ. ನೀವು ಆ ಮೂಲೆಯಿಂದ ಈ ಮೂಲೆಗೆ ಬಂದು Darshan ಮನೆ ಮುಂದೆ ಮಾಡಬೇಕು ಅಂತ ರೂಲ್ಸೇ ಇಲ್ಲ. ನಿಮ್ಮ ಮನೆ ಮುಂದೆ ಮಾಡಿ, ವೀಡಿಯೋ ಮಾಡಿ, ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿ, ಸಂತೋಷ ಪಡಿ. ಇನ್ನೊಬ್ರಿಗೆ ತೊಂದರೆ ಕೊಡಬೇಡಿ ಪ್ಲೀಸ್, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನೊಬ್ರಿಗೆ ತೊಂದರೆ ಕೊಟ್ಟೆ ರೇಣುಕಾಸ್ವಾಮಿ ಸತ್ತೋಗಿರೋದು. ಯೋಚನೆ ಮಾಡಿ. ಇವಾಗ ಪಾಪ ಆ ಹುಡುಗ ಅರೆಸ್ಟ್ ಆಗಿರೋ ಹುಡುಗ, ಅವ್ರನ್ನ ಬಿಡಿಸ್ಕೊಂಬರೋರು ಯಾರು? 10-15 ಸಾವಿರ ಅವನ ಹತ್ರ ಈಸ್ಕೊಳ್ದಿರ ಪೊಲೀಸರು ಬಿಟ್ಟು ಕಳಿಸಲ್ಲ, ಗೊತ್ತಲ್ಲ ಅವ್ರ ಬುದ್ಧಿ. ಕಳೆಂಗ್ರೆ ಹಣ್ಣು ಕಳ್ಳೆಕಾಯಿ ಮಾರೋರ್ನೇ ಬಿಡಲ್ಲ, ಇನ್ನು ಇವ್ರನ್ನ ಬಿಡ್ತಾರಾ? ಸೊ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಹಾಸ್ಪಿಟ್ಲ್ ಹತ್ರ ಹೋಗಿ ಗಲಾಟೆ ಮಾಡಬೇಡಿ ಪ್ಲೀಸ್. ಬೇರೆ ಪೇಷಂಟ್ಸು ಇರ್ತಾರೆ, ನೀವೇ ಅರ್ಥ ಮಾಡ್ಕೊಳ್ಳಿ, ನೀವೇ ಯೋಚನೆ ಮಾಡಿ. ನಾವೇನು ಹೇಳೋದು ಬೇಡ, ನೀವೇ ಒಂದು ಸತಿ ಯೋಚನೆ ಮಾಡಿ ಇಂಥ ಹುಚ್ಚಾಟ ಆಡೋಕ್ಕಿಂತ ಮುಂಚೆ. ಸೊ Darshan ಅವ್ರಿಗೆ ಬೇಲ್ ಆಗಿದೆ after 130 days regular bail. ತುಂಬ ಸಂತೋಷದ ವಿಷಯ. ಸಾಕ್ಷಿಗಳು ಯಾವುದೂ ಪ್ರೂವ್ ಮಾಡೋಕ್ಕೆ ಆಗಿಲ್ಲ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೈಯಲ್ಲಿ. ಸೊ ಆಲ್ಮೋಸ್ಟ್ 50% ಜಸ್ಟಿಸ್ ಸಿಕ್ತಂಗೆ ಈ ಕೇಸಿಗೆ, Darshan ಮತ್ತು ಅವ್ರ ಜೊತೆ ಇದ್ದವ್ರಿಗೆ. ಅವರು ಸರ್ಜರಿ ಡೇಟ್ ಕೂಡ ಫಿಕ್ಸ್ ಆಗಿದ್ದಂತೆ, Darshan ಅವ್ರ ಸರ್ಜರಿ ಡೇಟು. ಆ ಡೇಟ್ನ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರು ಹೊರಗೆ ಬರೋಕ್ಕೆ ಆಗಲ್ಲ, ನಮ್ಗೆ ಯಾರಿಗೂ ಕಾಣಿಸಲ್ಲ.
ನೀವು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರೆ ಅವರು ಒಳಗಡೆ ನೋಡ್ತಿರ್ತಾರೆ ಅಂತ. ಯಾಕೆಂದರೆ ಅವ್ರು ಬಿಟ್ಕೊಡಲ್ಲ ಫ್ಯಾನ್ಸ್ನ, ಆಯಿತಾ? ಸೊ ಸಂತೋಷದ ವಿಷಯ, ಕಂಗ್ರ್ಯಾಚುಲೇಷನ್ಸ್ ನಿಮಗೂ ನನಗೂ ಎಲ್ಲರಿಗೂ. ಇಷ್ಟು ದಿನದಿಂದ ಮೀಡಿಯಾದವರು ಬಾಯಿಗೆ ಬಂದಂಗೆ ಮಾತಾಡಿದ್ರು, ಅವ್ರ ಬಾಯಿ ಮುಚ್ಚಿಸ್ದಂಗೆ ಆಯಿತು ಇವತ್ತು, ಆಯಿತಾ? ಸೊ ಇವತ್ತು ಹನುಮ ಜಯಂತಿ, ಒಳ್ಳೆಯ ದಿನ, ಒಳ್ಳೆಯ ಸುದ್ದಿ ಬಂದಿದೆ. ಆಸ್ಪತ್ರೆ ಹತ್ರ ಹೋಗಿ ಯಾರೂ ಗಲಾಟೆ ಮಾಡಬೇಡಿ, ಪ್ಲೀಸ್ ರಿಕ್ವೆಸ್ಟ್. ಆಸ್ಪತ್ರೆಯಲ್ಲ ಯಾರಿಗೂ ಬೇರೆಯವ್ರಿಗೆ ನಿಮ್ಮಿಂದ ತೊಂದರೆ ಆಗಬಾರ್ದು, ನಮ್ಮಿಂದ ತೊಂದರೆ ಆಗಬಾರ್ದು. ಸೆಲೆಬ್ರೇಟ್ ಮಾಡಿ, ಬೇಡ ಅನ್ನಲ್ಲ. ನಿಮ್ಮ ಮನೆ ಮುಂದೆ ಮಾಡ್ಕೊಳಕ್ಕಾಗಲ್ವಾ? ನಿಮ್ಮ ಏರಿಯಾದಲ್ಲಿ ಮಾಡ್ಕೊಳಕ್ಕಾಗಲ್ವಾ? ಸ್ಕೂಲ್ ಮುಂದೆ, ಕೋರ್ಟ್ ಮುಂದೆ, ಹಾಸ್ಪಿಟ್ಲ್ ಮುಂದೆ ಬೇಡ. ಬೇರೆಯವರು ಬದುಕಬೇಕಲ್ವಾ? ಹುಚ್ಚಾಟ ಮಾಡಬೇಡಿ, ಸಂತೋಷ ಪಡಿ, ಆಯಿತಾ? ಎಲ್ಲರೂ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋಣ, ಇಲ್ಲ ಅಂದರೆ ದೇಶ ಹಾಳಾಗೋಗುತ್ತೆ. ಯೋಚನೆ ಮಾಡಿ, ಆಯಿತಾ? ಕಂಗ್ರ್ಯಾಚುಲೇಷನ್ಸ್. ಗಲಾಟೆ ಮಾಡ್ಕೋಬೇಡಿ, ಪೊಲೀಸವ್ರ ಜೇಬು ತುಂಬಿಸ್ಬೇಡಿ ಪ್ಲೀಸ್. ಎಲ್ಲ ಸರಿಯೋಗುತ್ತೆ. Darshan ಬೇಗ ಗುಣಮುಖ ಆಗಲಿ ಅಂತ let's pray to god, ಆಯಿತಾ?